ಯಾವುದೇ ನಮ್ಮ ಮನೆಯಲ್ಲಿ ಮಾಟ, ಜಾದು, ತಂತ್ರ, ಮಂತ್ರ, ಪ್ರೇತ ಬಾಧೆ ಯಾವುದೇ ಇದ್ದರೂ ಸರಿಯೇ,
ಸ್ವಾಮಿ ಕೃಪೆಯಿಂದ ನಮಗೆ ಯಜಮಾನರು ಸಿಕ್ಕಿದ್ರು.
ಈ ತುಪ್ಪ ಹೆಂಗೆ ಕರಗ್ತದೆ, ನಮ್ಮ ಕಷ್ಟಗಳು ಕರಗ್ತೇವೆ ಅಂತ, ಈ ಜ್ಯೋತಿ ಹೆಂಗೆ ಬೆಳಕಾಯ್ತದೆ, ನಮ್ಮನೆ ಬೆಳಕಾಯ್ತದೆ ಅಂತ. ಎಷ್ಟೋ ಜನ ವಿದೇಶಕ್ಕೆ ಹೋಗಿರುವಂಥವ್ರು ಭಾಳ ಜನ ಇದ್ದಾರೆ. 5 ದಿಕ್ಕುಗಳಿಗೂ 5 ಅವತಾರಗಳಾದವಂತೆ ಆಂಜನೇಯನ ಮುಖ.
ನೀನು 2021ಕ್ಕೆ ಸೆಟ್ಲ್ ಆಗ್ತೀಯ ಅಂತ ಹೇಳಿದರು. ಆದೆ.
ಇನ್ನೊಬ್ಬರ ಬಗ್ಗೆ ನಾನು ತೇಜೋವಧೆ ಮಾಡೋಂಥ ಕೆಲಸ ನಾನು ಮಾಡಲ್ಲ. ಇದು ಸತ್ಯ, ಸತ್ಯ, ಸತ್ಯ. ಇಲ್ಲಿ ಬರೆದಿರೋದು ಒಂದೇ ಆಗಿರಬೇಕು, ನಾನು ಕೇಳೋದು ಒಂದೇ ಆಗಿರ್ಬೇಕು. ಪ್ರಶ್ನೆ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ನಾನು ಬರಲಿಲ್ಲ ಅಂದರೆ ಅವತ್ತು ನಾನು ಈ ಒಂದು ಅಂಜನ ಭವಿಷ್ಯನ ಬಿಡಕ್ಕೆ ರೆಡಿ ಇದ್ದೆ ನಾವು ಖಂಡಿತ.
ಒಳ್ಳೇದು ಆಯಿತು ನಮಗೆ. ನಾವು ಅಂದ್ಕೊಂಡಿರೋದಕ್ಕಿನ್ನೂ ಸ್ವಲ್ಪ ಹೆಚ್ಚಾಗಿ ನಮ್ಗೆ ಇದಾಗಿದೆ. ಅದಕ್ಕೆ ಇನ್ನೊಂದು ಸಲ ಬಂದು ಗುರೂಜಿಗಳ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಇಂಥದಕ್ಕೆ ಅವ್ರು ಕೇಳಕ್ಕೆ ಬಂದಿರೋದು ನೋಡಿ. ಇದೇ ಪಂಚಮುಖಿ ಆಂಜನೇಯ. ಇದು ವಿಶೇಷತೆ, 5 ಮುಖಗಳ ಅವತಾರ, 10 ಕೈಗಳು ದಕ್ಷಿಣಾಭಿಮುಖವಾಗಿ ಮಾಡಿದ್ದಾರೆ. ಸಂಜೀವಿನ ಬೆಟ್ಟವನ್ನು ದಕ್ಷಿಣಾಭಿಮುಖವಾಗಿ ಆಂಜನೇಯ ತನ್ನ ಬಲಗೈನಲ್ಲಿ ಹೊತ್ಕೊಂಡು ಹೋಗಿರುವಂಥ ಒಂದು ಉದಾಹರಣೆ ಇದೆ. ತನ್ನ ತಾಯಿ ಆರೋಗ್ಯದಲ್ಲಿ ತೊಂದರೆ ಆಯ್ತಂತೆ ಆಂಜನೇಯ ತಾಯಿಗೆ. ಅದನ್ನು ಸಂಜೀವಿನಿ ಕಡ್ಡಿ ತರಬೇಕು ಎಂಬುದಕ್ಕೆ ನಾರದ ಮಹರ್ಷಿಗಳು ಆಂಜನೇಯನಿಗೆ ಆಜ್ಞೆಯನ್ನು ಮಾಡಿದ್ರಂತೆ. ಆಂಜನೇಯರವರು ಅದನ್ನು ಸಂಜೀವಿನಿ ಕಡ್ಡಿಯನ್ನು ಹುಡುಕಕ್ಕೆ ಹೋದಾಗ ಎಲ್ಲೂ ಸಿಗ್ಲಿವಂತೆ. ತನ್ನ ತಾಯಿಗೆ ನನಗೆ ಆರೋಗ್ಯ ಮುಖ್ಯ, ತನಗೆ ತಾಯಿಯ ಪ್ರಾಣ ಮುಖ್ಯ, ನನಗೆ ಸತನ ಸುಳ್ಳ ಏನಾರು ಮಾಡಿ ನನ್ನ ತಾಯಿನ ಉಳಿಸ್ಕೋಬೇಕು ಎಂಬುದಕ್ಕೋಸ್ಕರ ತನ್ನ ಆಂಜನೇಯನ ಬೆಟ್ಟವನ್ನು ತನ್ನ ಬಾಯಿಲಾಗಲ್ಲಿ ಎತ್ಕೊಂಡು ಸಂಜೀವಿನಿ ಬೆಟ್ಟವನ್ನು ಹೊತ್ಕೊಂಡು ದಕ್ಷಿಣಾಭಿಮುಖವಾಗಿ ಹೋಗಿದ್ದನ್ನೋದು ಒಂದು ಹಿಂದೆ ಕಾಲಜ್ಞಾನದ ರಾಮಾಯಣಕರದಲ್ಲಿ ಬಂದಿರುವಂಥ ಒಂದು ಲೇಖನ ಅದು. ಇವತ್ತು ಅದನ್ನು ಜನಗಳ ಒಂದು ವಿಚಾರ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಆಂಜನೇಯ ಸಂಜೀವಿನಿ ಬೆಟ್ಟವನ್ನು ದಕ್ಷಿಣಾಭಿಮುಖವಾಗಿ ಹೊತ್ಕೊಂಡು ಹೋಗಿರೋದಂತ ಉದಾಹರಣೆ ಇದೆ. ಅದೇ ಒಂದು ಏನು ಸಂಜೆ ಆಂಜನೇಯ ದಕ್ಷಿಣಾಭಿಮುಖ ಬೆಟ್ಟವನ್ನು ಹೊತ್ಕೊಂಡೋದ್ರು ದಕ್ಷಿಣಾಭಿಮುಖವಾಗಿ ಮುಖ ಮಾಡಬೇಕು ಅನ್ನೋದು ಒಂದು ಮಹಾಭಾರತ ರಾಮಾಯಣ ಕಾಲದಲ್ಲಿ ಇರೋಂಥ ಒಂದು ಪದ್ಧತಿ, ಅದು ಕಾಲಜ್ಞಾನದಲ್ಲಿರುವಂಥದ್ದು. ಅದಕ್ಕೋಸ್ಕರ ನಾವು ದಕ್ಷಿಣಾಭಿಮುಖವಾಗಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಿದ್ವಿ ನಾವು ಈ ಜಾಗದಲ್ಲಿ. ನೋಡಿ, ಇದು ಆಂಜನೇಯನ ಮುಖ ದಕ್ಷಿಣಾಭಿಮುಖವಾಗಿ ಮುಖ ಮಾಡ್ತಂದರೆ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಆರೋಗ್ಯ ಭಾಗ್ಯ, ಸಮೃದ್ಧಿ, ಯಶಸ್ಸು, ತೇಜಸ್ಸು, ಸಮೃದ್ಧಿ, ಏಳಿಗೆ, ಸಂತಾನೋತ್ಪತ್ತಿಯನ್ನು ಕೊಡುವಂಥನು ಆಂಜನೇಯನ ಮುಖ. ಇದು ಉಗ್ರ ನರಸಿಂಹನ ಮುಖ. ಯಾವುದೇ ನಮ್ಮ ಮನೆಯಲ್ಲಿ ಮಾಟ, ಜಾದು, ತಂತ್ರ, ಮಂತ್ರ, ಪ್ರೇತ ಬಾಧೆ ಯಾವುದೇ ಇದ್ದರೂ ಸರಿಯೇ ಉಗ್ರ ನರಸಿಂಹನನ್ನು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ನಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ದೂರ ಆಯ್ತವೆ, ದುಷ್ಟ ಗ್ರಹಗಳು ದೂರ ಆಯ್ತವೆ, ಪ್ರೇತ ಬಾಧೆಗಳು ದೂರ ಆಯ್ತವೆ, ಮಾಟ ಮಂತ್ರಗಳು ದೂರ ಆಯ್ತವೆ, ಜಾದುಗಳು ದೂರ ಆಯ್ತವೆ ಅನ್ನೋದು ಒಂದು ಕಾಲಜ್ಞಾನದ ಪ್ರಕಾರ ಇದು ನಡೆದಿರುವಂಥದ್ದು ಸನ್ನಿವೇಶ ಇದು. ನಂತರ ಹಯಗ್ರೀವ ಅಂತಂದರೆ ಕುದುರೆ ಮುಖ ಅದು. ಈ ಜಾಗದಲ್ಲಿ ಯಾಕಪ್ಪ ಉತ್ತರಾಭಿಮುಖವಾಗಿ ಅದು ಪೂರ್ವಾಭಿಮುಖವಾಗಿ ಮುಖ ಮಾಡಿರುವಂಥದ್ದು. ಹಯಗ್ರೀವನ ಏನಂತ ಪೂಜೆ ಮಾಡಬೇಕು ಅಂತಂದರೆ ಅಂಗಡಿ, ವ್ಯಾಪಾರ, ವ್ಯವಹಾರ, ಸಮೃದ್ಧಿ, ಯಶಸ್ಸು, ಏಳಿಗೆಗಳನ್ನು ಸಿಗಲಿ ಎಂಬುದಕ್ಕೋಸ್ಕರ ಹಯಗ್ರೀವನನ್ನು ನಾವು ಪೂಜೆ ಮಾಡ್ತೀವಿ. ಹಯಗ್ರೀವನ ಒಂದು ವಿಶೇಷತೆ ಅದು.
ನಂತರ ಗರುಡನ ವಾಹನ ಅದು. ಯಾವುದೇ ಒಂದು ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ, ದೋಷಗಳಿಗೆ ಬಲಿಯಾಗಿರ್ತದೆ. ನಂತರ ಗ್ರಹಗಳಲ್ಲಿ ತೊಂದರೆ ಇರ್ತದೆ. ಯಾವುದೇ ಒಂದು ರಾಹು ದೋಷ ಆಗಿರ್ಬೋದು, ಕೇತು ದೋಷ ಆಗಿರ್ಬೋದು, ಒಂದರ ಸರ್ಪದೋಷ ಆಗಿರ್ಬೋದು, ಮನೆಯೊಳಗೆ ಯಾವುದೇ ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ. ಇಲ್ಲಿ ಒಂದು ಗರುಡನನ್ನು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಯ್ತು ಅಂದರೆ ಅವ್ರ ಮನೆಯಲ್ಲಿ ನೆಮ್ಮದಿ ಶಾಂತಿ ಸಿಗ್ತದೆ ಅನ್ನೋದು ಒಂದು ನಂಬಿಕೆ, ಕಾಲಜ್ಞಾನದ ಪ್ರಕಾರ ಇರುವ ವಿಶೇಷತೆ ನಾನು ಹೇಳ್ತಿದ್ದೀನಿ ಖಂಡಿತ ನಾನು. ಇದು ಭೂವರಹ. ಇದು ಭೂವರಹ ಅಂದರೆ ಪಶ್ಚಿಮ ಮುಖವಾಗಿ ಮುಖ ಮಾಡಿರ್ತದೆ. ಭೂವರಹ ಅಂತ ಅಂದರೆ ಈಗ ಎಲ್ಲ ಒಂದು ಒಬ್ಬರು ಸೈಟ್ ತೊಗೋಬೇಕು ಅಂತ ಬರ್ತಾರೆ, ಒಂದು ಮನೆ ಕಟ್ಕೋಬೇಕು ಅಂತ ಬರ್ತಾರೆ, ಒಂದು ಜಮೀನಲ್ಲಿ ಕೋರ್ಟ್ ಕೇಸ್ ಇದೆ ಅಂತ ಬರ್ತಾರೆ, ಜಮೀನಲ್ಲಿ ತೊಂದರೆ ಇದೆ ಅಂತ ಬರ್ತಾರೆ, ಜಮೀನಲ್ಲಿ ದೋಷ ಇದೆ ಅಂತ ಬರ್ತಾರೆ. ಯಾವುದೇ ಒಂದು ದೋಷಗ್ರಸ್ತವನ್ನು ನಿವಾರಣೆ ಮಾಡುವಂಥವ್ರು ಭೂವರಾಹ ಸ್ವಾಮಿ. ಯಾಕೆಂದರೆ ಈ ಐದು ಮುಖದ ಐದು ಅವತಾರ, ಐದು ಅವತಾರ ವಿಶೇಷತೆ ಅಂತಂದರೆ ಮಹಿಮಾನ್ ರಾವಣ, ಮಹಿಮಾ ರಾವಣ. ಆ ರಾವಣನನ್ನು ರಾಮನನ್ನು ತನ್ನ ಪಾತಾಳದ ಒಳಗೆ ಗುಹೆಯ ಒಳಗಡೆ ಅಡಗಿಟ್ಟಿರ್ತಾರಂತೆ ರಾಮನನ್ನು. ರಾಮನನ ಮಹಿಮಾ ರಾವಣ ಯಾವಾಗ ಪಾತಾಳದಲ್ಲಿ ಒಂದು ರಾಮನನ್ನು ಗುಹೆಯಲ್ಲಿ ಅಡಗಿ ಬಚ್ಚಿಟ್ಟಿರ್ತಾರಂತೆ. ಪಂಚಮುಖಿ ಅವತಾರ ಏನಕ್ಕೆ ಅವತಾರ ತಾಳ್ತು ಅಂತಂದ್ರೆ ಆಂಜನೇಯ ಅಂತಂದರೆ ರಾಮನನ್ನು ಹುಡುಕಿಕೊಂಡು ಹೋದಾಗ ಎಲ್ಲ ದೇವಾನ್ ದೇವತೆಗಳು ಹುಡುಕೋದಕ್ಕೆ ಒಂದು ಕಾಡಿಗೆ ಹೋದ್ರಂತೆ. ಎಲ್ಲೇ ಹೋದರೂ ರಾಮನನ್ನು ಹುಡ್ಕೋದಕ್ಕೆ ಸಾಧ್ಯ ಆಗ್ಲಿವಂತೆ, ಯಾವ ದೇವತೆಗಳಿಗೂ ಹುಡ್ಕೋಕ್ಕೆ ಸಾಧ್ಯವಾಗ್ಲಿವಂತೆ. ಖಂಡಿತ ಹೇಳ್ತೀನಿ ಕೇಳಿ. ಆಂಜನೇಯ ಏನು ಮಾಡದಂತೆ ಒಂದು ಕಡೆ ಕುತ್ಕೊಂಡು ಪ್ರಾರ್ಥನೆ ಮಾಡಿ ಒಂದು ದ್ವೀಪದಲ್ಲಿ ಕುತ್ಕೊಂಡು ತನ್ನ ದ್ವೀಪದಿಂದ ಪ್ರತ್ಯಕ್ಷವಾಗಿ ಐದು ಮುಖವನ್ನು ತಾಳದ್ರಂತೆ. ಐದು ಮುಖವನ್ನು ಆ ಅವತಾರಗಳು ವಿಶೇಷವಾದಂತೆ 10 ಕೈಗಳು 5 ತಲೆಗಳು ಅವತಾರವನ್ನು ತಾಳದ ಮೇಲೆ 5 ದಿಕ್ಕುಗಳಿಗೂ 5 ಅವತಾರಗಳಾದವಂತೆ. ಆಂಜನೇಯನ ಮುಖ ವರ್ಣನೆಗಳಾದವಂತೆ. 5 ದಿಕ್ಕಿಗೂ 5 ದ್ವೀಪದ ಕಡೆ ಬಿಟ್ರಂತೆ ಆಂಜನೇಯರವರು. ಆಗ ಪಾತಾಳದ ಒಳಗಡೆ ರಾಮ ಲಕ್ಷ್ಮಣನ ಗುಹೆ ಒಳಗಡೆ ಅಡಗಿಟ್ಟಿದ್ದು ಆಂಜನೇಯನಿಗೊಬ್ಬನಿಗೆಂದು ಗೊತ್ತಾಗಿದ್ದು. 5 ಮುಖ ಅವತಾರ ಆದಮೇಲೆ ಪಾತಾಳದ ಕಡೆ ಹೋಗಿ ಬಲಗಡೆ ಎಡಗಡೆ ರಾಮ ಲಕ್ಷ್ಮಣನ ತನ್ನ ಗುಹೆಯಿಂದ ಎತ್ಕೊಂಡು ತನ್ನ ನಾಡಿಗೆ ಬಿಟ್ಟರು ಅನ್ನೋದು ಹಿಂದಿನ ಒಂದು ಕಾಲಜ್ಞಾನ ಇದು. ಅದಕ್ಕೋಸ್ಕರ ಪಂಚಮುಖಿ ಆಂಜನೇಯ 5 ಅವತಾರ ವಿಶೇಷ ತಾಳಿದು ಇದೊಂದೇ ವಿಚಾರಕ್ಕೋಸ್ಕರ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಜಾಗದಲ್ಲಿ ಇಂಥ ಬೃಹತ್ಕಾರ ದೇವಾಲಯ ಪಂಚಮುಖಿ ಆಂಜನೇಯ ದಕ್ಷಿಣ ಭಾರತದಲ್ಲೇ ವಿಶ್ವ ಭಾರತದಲ್ಲೇ ಖಂಡಿತ ನೀವೆಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಭಾಳ ಪುಣ್ಯದ ಕೆಲಸ ನಾವು ಮಾಡಿದ್ವಿ. ನಾವೆಲ್ಲ ಭಾರತದ ದೇಶದ ನಾವು ಪುಣ್ಯವಂತರು ಅಂದರೆ ಆಂಜನೇಯ ನೆರಳು ನೋಡೋಕ್ಕೇ ನಮಗೆ ಒಂದು ಪುಣ್ಯದ ಕೆಲಸ ಇದು. ಎಲ್ಲ ದೇವಸ್ಥಾನಗಳಲ್ಲೂ ಶಕ್ತಿ ಇದೆ. ಯಾವ ದೇವಸ್ಥಾನಗಳನ್ನು ನಾನು ಖಂಡಿತ ಓಲೈಕೆ ಮಾಡ್ಕೊಂಡು ಮಠಾಧಿಪತಿಗಳನ್ನು ಸ್ವಾಮೀಜಿಗಳನ್ನು ನಾನು ಯಾವತ್ತೂ ಈ ಜಾಗದಲ್ಲಿ ಇನ್ನೊಬ್ಬರ ಬಗ್ಗೆ ನಾನು ತೇಜೋವಧೆ ಮಾಡೋಂಥ ಕೆಲಸ ನಾನು ಮಾಡಲ್ಲ. 5 ದಿಕ್ಕುಗಳಿಗೂ 5 ಅವತಾರಗಳಾದವಂತೆ ಆಂಜನೇಯನ ಮುಖ. ಪ್ರಾರ್ಥನೆ ಮಾಡಿ ಎಲ್ಲ ಗುರು ಹಿರಿಯರನ್ನು ಪ್ರೀತಿಸಿ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಗುರು ಕರೆಕ್ಟಾಗಿದ್ದರೆ ಗುರಿ ಕರೆಕ್ಟಾಗಿರ್ತದಂತೆ. ಸತ್ಯನ ಸುಳ್ಳ? ಗುರುಗಳು ಎಲ್ಲಿ ನೇರವಾಗಿ ಉತ್ತರ ಕೊಡ್ತಾರೆ, ಎಲ್ಲಿ ನೇರವಾಗಿ ಮಾತಾಡ್ತಾರೆ, ಎಲ್ಲಿ ನೇರವಾಗಿ ಪ್ರವಚನವನ್ನು ಕೊಡ್ತಾರೆ, ಎಲ್ಲಿ ನೇರವಾಗಿ ಸತ್ಯವನ್ನು ಉತ್ತರ ಕೊಡ್ತಾರೆ, ಅಂಥ ಸತ್ಯವಂತರ ಗುರುಗಳನ್ನು ನಂಬಿ.
ಕೆಲವು ಕಡೆ ಬಟ್ಟೆಗಳನ್ನು ಹಾಕೊಂಡು ಆವೇಶಗಳನ್ನು ಧರಿಸ್ಕೊಂಡು ಜನಗಳಿಗೆ ಮೂಢನಂಬಿಕೆಗಳನ್ನು ಬಿತ್ತಿ ಅಡ್ಡ ಮಾರ್ಗದಲ್ಲಿ ತೆಗೆದುಕೊಂಡು ಹೋಗಿ ಹಣವನ್ನು ಮಾಡುವಂತಹ ಕೆಲವು ಸ್ವಾಮೀಜಿಗಳಿದ್ದಾರೆ. ಸತ್ಯನ ಸುಳ್ಳು? ದೈವನ ನಂಬಿ ಯಾವತ್ತೂ ಯಾರೂ ಕೆಟ್ಟಿಲ್ಲ. ಸತ್ಯನ ಸುಳ್ಳ? ಮನುಷ್ಯನನ್ನು ನಂಬಿ ಕೆಟ್ಟಂಥವ್ರು ಭಾಳ ಜನ ಇದ್ದಾರೆ. ಭಗವಂತನನ್ನು ನಂಬಿ ಈ ಜಾಗದಲ್ಲಿ ಪ್ರತ್ಯಕ್ಷವಾಗಿ ಬನ್ನಿ. ಶುಕ್ರವಾರ ನೈಟ್ ತಂಗ್ ಮಲಗಿ, ಭಗವಂತನ ಆಶೀರ್ವಾದ ನೆರಳು ನಿಮಗೆ ಪ್ರತ್ಯಕ್ಷವಾಗಿ ನಿಮ್ಮ ತಲೆ ಮೇಲೆ ಬೀಳ್ತದೆ. ನೋಡಿ, ಇದೇ ಜ್ಯೋತಿ. ಈ ಜ್ಯೋತಿ ಏನಕ್ಕಪ್ಪ ಹಚ್ತಾರೆ ಅಂತ ಶನೇಶ್ವರನ ಮುಂದೆ ಈ ಜ್ಯೋತಿಯನ್ನು ಹಚ್ಚಬೇಕು, ಆಂಜನೇಯನ ಮುಂದೆ ಜ್ಯೋತಿಯನ್ನು ಹಚ್ಚಬೇಕು. ಬಂದ ತಕ್ಷಣ ಯಾರೇ ಭಕ್ತಾದಿಗಳು ಬಂದ ತಕ್ಷಣ ಮೊದಲು ಶನೇಶ್ವರನನ್ನು ದರ್ಶನ ಮಾಡಬೇಕು, ನಂತರ ಆಂಜನೇಯನನ್ನು ದರ್ಶನ ಮಾಡಬೇಕು ಅನ್ನೋದು ಇದೊಂದು ವಿಶೇಷತೆ. ಇಲ್ಲಿ ಪೂರ್ವಿಕರ ಕಾಲದಿಂದ ನಡ್ಕೊಂಬಂದಂಥ ಒಂದು ಪದ್ಧತಿ. ಬರುವಂಥ ಭಕ್ತಾದಿಗಳು ನಾನು ಇಲ್ಲಿ ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂತ ನೀವು ಬರ್ತೀರಾ, ಹೆಂಗೆ ನಾವು ಕಷ್ಟಗಳನ್ನು ತೀರಿಸ್ಕೋಬೇಕು ಅಂತ ಬರ್ತೀರಾ. ಬರೀ ಉಂಡಿ ಕಾಸು ಹಾಕ್ಬಿಟ್ರೆ, ಹರಕೆ ಕಟ್ಕೊಬಿಟ್ರೆ ನಿಮ್ಮ ಕಷ್ಟಗಳು ತೀರಲ್ಲ. ಈ ಜಾಗಕ್ಕೆ ಬಂದ ತಕ್ಷಣ ಮೊದಲನೆಯ ಪೂಜೆ ಶನೇಶ್ವರನ ದರ್ಶನ. ಶನೇಶ್ವರನ ದರ್ಶನ ಮಾಡೋ ಒಂದು ಆರತಿ ತಗೊಂಡು ನೋಡಿ, ಇದ್ರೊಳಗಡೆ ತುಪ್ಪ ಇದೆ, ಒಂದು ಜ್ಯೋತಿ ಉರಿತಾ ಇದೆ. ಬಂದ ತಕ್ಷಣ ಶನೇಶ್ವರನಿಗೆ ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಯಾಕೆ ಹಚ್ತೀರಾ? ಈ ತುಪ್ಪ ಹೆಂಗೆ ಕರಗ್ತದೆ, ನಮ್ಮ ಕಷ್ಟಗಳು ಕರಗ್ತೇವೆ ಅಂತ. ಈ ಜ್ಯೋತಿ ಹೆಂಗೆ ಬೆಳಕಾಯ್ತದೆ, ನಮ್ಮನ್ನೇ ಬೆಳಕಾಯ್ತದೆ ಅಂತ ಒಂದು ಇದು ಭಾಳ ಶಕ್ತಿಯುತವಾದಂಥ ಪೂಜೆ. ಜನಗಳಿಗೆ ವಿಶೇಷವಾಗಿ ನಾನು ಇದು ತಿಳಿಸ್ತಾ ಇದ್ದೀನಿ. ನಾನು ಬಂದ ತಕ್ಷಣ ಜನ ಏನು ಮಾಡ್ತಾರೆ, ಕಾಲು ತೊಳ್ಕೊತಾರೆ, ಪಾದರಕ್ಷೆ ತೊಳ್ಕೊತಾರೆ, 1,000 ಉಂಡಿಗೆ ಹಾಕ್ತಾರೆ, ತಟ್ಟೆ ಕಾಸು ಹಾಕ್ತಾರೆ, ಕೈ ಮುಕ್ಕೊಂಡು ಮನೆ ಕಡೆಗೆ ಹೋಯ್ತೀರಾ. ಸತ್ಯನ ಸುಳ್ಳ? ಭಗವಂತನಿಗೆ ಏನು ಮಾಡ್ತೀರಾ ಇಲ್ಲಿ ಬಂದ ಮೇಲೆ? ನಿಮಗೆ ಎಂಥದೇ ಕಷ್ಟ ತೀರಬೇಕು ಅಂದರೆ ಬಂದ ತಕ್ಷಣ ಒಂದು ಜ್ಯೋತಿ ಆರಾಧನೆ ಮಾಡಿಸಿ ಭಗವಂತನಿಗೆ. ಒಂದು ಜ್ಯೋತಿ ಬೆಳಗದ್ನ ಕಲೀರಿ ಫಸ್ಟು. ನಂತರ ಎರಡನೆಯ ಪೂಜೆ ಶನೇಶ್ವರನಿಗೆ ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಶನೇಶ್ವರನಿಗೆ ಪ್ರತಿ ಕುಟುಂಬ ಬರ್ತೀರೋ ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಶನೇಶ್ವರನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ. ಅದ್ರ ವಿಶೇಷತೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗದಲ್ಲಿ ಶನೇಶ್ವರನಿಗೆ ತಾಯಿಯ ಸ್ನಾನ ಮಾಡಿದ ತೈಲ ನಮ್ಮ ದೇಹದ ಒಳಗಡೆ ಹೋಯ್ತದೆ. ಪ್ರತಿಯೊಬ್ಬರು ಒಂದು ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಶನೇಶ್ವರನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ. ಎಳ್ಳೆಣ್ಣೆ ಸ್ನಾನ ಮಾಡಿಸಿದ್ಮೇಲೆ ತಿರುಗಿ ಎಳ್ಳೆಣ್ಣೆ ನಾವು ನಿಮ್ಗೆ ವಾಪಸ್ ಕೊಡ್ತೀವಿ. ಅದನ್ನು ಮನೆಗೆ ತೊಗೊಂಡೋಗ್ಬೇಕು. ಡೈಲಿ ದಿನನಿತ್ಯ ಮನೆಯಲ್ಲಿ ನಮ್ಮ ತಾಯಂದಿರು ಅಡುಗೆಗೆ ಕಡಲೆಕಾಯಿ ಎಣ್ಣೆನ ಉಪಯೋಗಿಸ್ತಾ ಇರ್ತಾರೆ. ಈ ಸ್ನಾನ ಮಾಡಿಸಿದ ಎಳ್ಳೆಣ್ಣೆನ ಒಂದು 25 ಗ್ರಾಮ ಕಡಲೆಕಾಯಿ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ ಅದನ್ನು ಡೈಲಿ ಅದನ್ನು ಊಟ ಮಾಡಿ. ನಾವು ಸ್ನಾನ ಮಾಡಿದ ನೀರು ಡ್ರೈನೇಜ್ಗೆ ಹೋಯ್ತದೆ, ಭಗವಂತನಿಗೆ ಸ್ನಾನ ಮಾಡಿದ ತೈಲ ನಮ್ಮ ದೇಹದ ಒಳಗಡೆ ಹೋಯ್ತದೆ. ನಮ್ಮ ದೇಹದ ಒಳಗಡೆ ಹೋದರೆ ನಮ್ಮ ಜೀವನದಲ್ಲಿ ನಾವೇನು ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ, ನಮ್ಮ ಖಂಡಿತ ನಮ್ಗೆ ಆಯ್ತದೆ ಅದು. ಇದು ಸತ್ಯ ಸತ್ಯ ಸತ್ಯ. ಉದಾಹರಣೆ ನಾನು ಒಬ್ಬನೇನೆ. ಇವತ್ತೊಬ್ಬ ಭಿಕ್ಷುಕ ಆಗಿದ್ದವನು ಇವತ್ತು ಈ ಲಕ್ಷಾಂತರ ಜನಕ್ಕೆ ಅನ್ನ ಹಾಕೋಬೇಕು ಅಂತ ಒಬ್ಬ ಮಗ ಆಗಬೇಕು ಅಂದರೆ ಆ ತೈಲ ಸ್ನಾನ. ಯಾರೇ ಒಬ್ಬರು ಬರಲಿ, ಭಕ್ತರುಗಳು ಬರಲಿ, ಈ ಜಾಗಕ್ಕೆ ಮೊದಲು ತೈಲಾಭಿಷೇಕ ಮಾಡಿ, ತೈಲಾಭಿಷೇಕ ಮಾಡಿ ಎಳ್ಳೆಣ್ಣೆ ವಾಪಸ್ ಮನೆಗೆ ತೊಗೊಂಡೋಗಿ ಅಡುಗೆ ಕಡಲೆಕಾಯಿ ಎಣ್ಣೆಗೆ ಒಂದು 20 ಗ್ರಾಮು ಒಂದು 50 ಗ್ರಾಮ್ ಮಿಕ್ಸ್ ಮಾಡಿ ಅದನ್ನು ಡೈಲಿ ಉಪಯೋಗಿಸಿ ಅದನ್ನು ನಿಮ್ಮ ನರಗಳ ದೌರ್ಬಲ್ಯ, ಪ್ರೇತ ಬಾಧೆ, ಮಾಟ ಮಂತ್ರ ಬಾಧೆ, ದುಷ್ಟ ಚಟ ಇರ್ತದೆ, ಯಜಮಾನರು ಕುಡಿತಾ ಇರ್ತಾರೆ, ಮಗ ಕೆಟ್ಟ ದಾರಿಲಿರ್ತಾನೆ, ಕೆಲವರು ಮೆಂಟ್ಲಂಗೆ ಆಡ್ತಾ ಇರ್ತಾರೆ, ಕೆಲವರು ಜ್ಞಾನ ಮಟ್ಟ ಇರಲ್ಲ, ದೃಷ್ಟಿದೋಷ ಕಳ್ಕೊಂಡಿರ್ತಾರೆ.
ಹೆಂಗೆ ಬೇಕಂಗೆ ವಿಚಿತ್ರ ಮನೇಲಿ ಕಲಹ ಬಂದಿರ್ತದೆ. ದಾಂಪತ್ಯ ಜೀವನದಲ್ಲಿ ಮನೇಲಿ ಗಂಡ ಹೆಂಡತಿ ಹೊಂದಾಣಿಕೆ ಇರಲ್ಲ. ಕೆಲವರು ಗಂಡ ಮನೆ ಒಳಗೆ ಪ್ರಾಮಾಣಿಕವಾಗಿ ನಡ್ಕೋತಾ ಇದ್ರು, ಹೆಂಡತಿ ಮನೆ ಒಳಗಡೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಮನೆ ಬಿಟ್ಟು ಹೋಗಿರ್ತಾರೆ. ಅದು ಎಷ್ಟೋ ಸಲ ಅದನ್ನು ಊಟ ಸೇವನೆ ಮಾಡಿದ ಮೇಲೆ ಅದನ್ನು ಮನೆ ಬಿಟ್ಟು ಹೋಗಿದಂಥವ್ರು ಹೆಂಡತಿ ಮನೆ ಬಂದು ಸಂಸಾರ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ಗೌರ್ಮೆಂಟ್ ಕೆಲಸ ಆಗಬೇಕು ಅಂತ ಬಂದು ಕೇಳ್ಕೊಂಡಿರ್ತಾರೆ. ಇಲ್ಲಿ ಎಲ್ಲದಕ್ಕೂ ತೈಲನೇ ಪರಿಹಾರ. ಇಲ್ಲಿ ಖಂಡಿತ ಹೇಳ್ತೀನಿ ಕೇಳಿ. ಈ ಜಾಗದಲ್ಲಿ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಎಷ್ಟೋ ಜನ ವಿದೇಶಕ್ಕೆ ಹೋಗಿರುವಂಥವ್ರು ಭಾಳ ಜನ ಇದ್ದಾರೆ. ಒಂದು ಸರ್ವಾಂಜನ ಅಂತ ಅದು ಖಂಡಿತ ಹೇಳ್ತೀನಿ ಕೇಳಿ. ಯಾಕೆಂದರೆ ನಮ್ಮ ಸ್ವಾಮಿ ವಿವೇಕಾನಂದರು ಹಿಂದೆ ಒಂದು ತನ್ನ ಸಹಚರರಿಗೆ ಹೇಳಿದ್ರಂತೆ, ಮುಂದೆ ನಡೆಯೋದು ವಿವೇಕಾನಂದರಿಗೆ ಗೊತ್ತಾಗ್ಬಿಡ್ತಿತ್ತಂತೆ ನಮ್ಮ ಸ್ವಾಮಿ ವಿವೇಕಾನಂದರಿಗೆ. ಅವ್ರೇನು ಒಂದೊಂದು ಪಂಚಾಂಗ ತೊಗೊಂಬ ಅಂತ ಹೇಳಿದ್ರಂತೆ. ಆ ಪಂಚಾಂಗವನ್ನು ಒಂದು ಡೇಟನ್ನು ಬರೆದ್ರಂತೆ ಅವ್ರು 4ನೇ ತಾರೀಕು ಅಂತ ಖಂಡಿತ ಹೇಳ್ತೀನಿ ಕೇಳಿ. ಅವರು ನನ್ನ ಹತ್ತಿರ ಬಂದು ನನಗೆ ಗಾಳಿಯನ್ನು ಬೀಸು, ನನಗೆ ತಣ್ಣಗೆ ನನಗೆ ನೆಮ್ಮದಿಯಾಗಿ ಮಲಗಿಸು, ಹತ್ತಿರ ಬಂದು ನನ್ನ ಕಿವಿಯಲ್ಲಿ ಊದು ಅಂತ ಸಹಚರರಿಗೆ ಹೇಳಿದ್ರಂತೆ. ಏನು ಇವತ್ತು ನಮ್ಮ ಗುರುಗಳು ಒಂದು ಪಂಚಾಂಗ ತೊಗೊಂಬ ಅಂತ ಅಂದರು, 4ನೇ ತಾರೀಕನೇ ಡೇಟ್ ಹಾಕಿದ್ರು, ಕಿವಿಯಲ್ಲಿ ಊದು ಗಾಳಿ ಬೀಸು ಅಂತ ಅಂತಂದರು. ಅವ್ರೇನು ಮಾಡಿದೆ, ಮಾರನೇ ಬೆಳಗ್ಗೆ ಒಂದು ತೊಂದರೆಯಾಗಿ ಅವರು ಆರೋಗ್ಯದ ತೊಂದರೆ ಮರಣ ಹೊಂದ್ರಂತೆ ನಮ್ಮ ವಿವೇಕಾನಂದರು. ಅವಾಗ ಎಲ್ಲ ವಿವೇಕಾನಂದ ಮರಣ ಹೊಂದಿದ ಮೇಲೆ ಸಹಚರರ ಬುಕ್ಕನ್ನು ಪಂಚಾಂಗ ತೊಗೊಂಬರ್ತಾರೆ, ಅದ್ರಲ್ಲಿ ಬರ್ದಿದ್ರಂತೆ, ನನ್ನ ಆಯುಸ್ಸು ಇಷ್ಟೇ ತಾರೀಕು ಇಷ್ಟನೇ ತಾರೀಕಿಗೆ ಆಯ್ತದೆ, 4ನೇ ತಾರೀಕಿಗೆ ಆಯ್ತದೆ. ಅದರಲ್ಲಿ ವಿವೇಕಾನಂದರದಲ್ಲಿ ಬರೆದು ಅದನ್ನು ಒಂದು ವ್ಯಾಕರಣದಲ್ಲಿ ಬರೆದಿದ್ರಂತೆ. ಯಾಕೆಂದರೆ ಅಂಥ ನಮ್ಮ ಒಂದು ದೇಶವನ್ನು ಸಂಸ್ಕೃತಿ ಆಧ್ಯಾತ್ಮಿಕವಾಗಿ ತಗೊಳೋದಂತರೂ ನಮ್ಮ ವಿವೇಕಾನಂದರು ಖಂಡಿತ ಹೇಳ್ತೀನಿ ಕೇಳಿ. ಇವತ್ತು ಅವ್ರೇನು ಹಿಂದೆ ಹಿಂದೆ ಮುಂದೆ ಏನಾಯ್ತದೆ ಅನ್ನೋದನ್ನು ಅವರು ಒಂದು ಪಂಚಾಂಗದಲ್ಲಿ ಬರೆದಿದ್ರು. ಮುಂದಿನ ದಿನಗಳಲ್ಲಿ ನಿಮ್ಗೇನು ಭವಿಷ್ಯ ಆಯ್ತದೆ, ನಿಮ್ಗೇನು ಒಳ್ಳೇದಾಯ್ತದೆ, ಆ ಅಂಜನದಲ್ಲಿ ನಿಮಗೆ ದೈವ ದೃಷ್ಟಿಯಿಂದ ಕಾಣಿಸ್ತದೆ ಅದು. ಈಗ ಭಕ್ತರುಗಳ ನೀವು ಬಾಯಲ್ಲಿ ಕೇಳಿದ್ದೀರಾ, ಇಷ್ಟೇ ದಿವಸಕ್ಕೆ ನಮ್ಗೆ ಒಳ್ಳೇದಾಯಿತು, ಇಷ್ಟೇ ದಿವಸಕ್ಕೆ ನಾವು ಬಂದಿದ್ದೋ, ಇಂಥ ಪ್ರಶ್ನೆ ಕೇಳೋದು ನಾವು, ಗುರುಗಳು ನಮಗೇನು ಹೇಳೇ ಇಲ್ಲ, ಅವರೇ ಹೇಳ್ಬಿಟ್ರು ಇಂಥದಕ್ಕೆ ಬಂದಿದೆ ಅಂತ. ಅದು ಅಂಜನದಲ್ಲಿ ಜ್ಯೋತಿಷ, ಅಂಜನಾ ಭವಿಷ್ಯ, ಅದು ಅಂಜನಾ ಸಂಭೂತ, ಅದು ನಮಗೆ ದೈವಶಕ್ತಿ ಕಾಣಿಸ್ತದೆ. ಅದು ಕನ್ನಡ ಸುವರ್ಣಾಕ್ಷರದಲ್ಲಿ ಅದನ್ನು ಅವರಿಗೆ ಭಕ್ತರುಗಳು ತೋರಿಸ್ತೀವಿ. ಅದೇ ಒಂದು ಸಂತೋಷ ಅವರಿಗೆ. ನಮ್ಮ ಜೀವನದ ನಾವೇನು ಅಂದ್ಕೊಂಡು ಬಂದು ಇಲ್ಲಿಗೆ, ನಾವು ನಂಬಿಕೆ ಇಲ್ಲ ಅಂತ ನಾವು ಬಂದು ಇಲ್ಲಿ ಗುರುಗಳು ಮುಂದೆ ಬಂದ ಮೇಲೆ ಅವ್ರ ಪ್ರಶ್ನೆ ಬರ್ಕೊಟ್ಟ ಮೇಲೆ ಅಪಾರವಾದ ಗೌರವ ಬತ್ತು, ಅಪಾರವಾದ ನಂಬಿಕೆ ಬತ್ತು. ಎಷ್ಟೋ ಜನಕ್ಕೆ ಭಕ್ತರುಗಳಿಗೆ ಒಳ್ಳೆಯದಾಗಿರುವಂಥ ಉದಾಹರಣೆಗಳು ಭಾಳ ಇದೆ. ಇಲ್ಲಿ ಬಂದು ನಾನು ಹೇಳೋದಿಷ್ಟೇ ನಿಮಗೆ, ನೀವು ಯಾರನ್ನ ಪರೀಕ್ಷೆ ಮಾಡೋಕೆ ಹೋಗ್ತೀರಾ, ಈ ದೈವನ ಮುಂದೆ ಸತ್ಯಕ್ಷವಾಗಿ ಹೇಳ್ತೀನಿ ಕೇಳಿ. ಬಂದ ತಕ್ಷಣ ದೇವರ ಜಾಗವನ್ನು ಪರೀಕ್ಷೆ ಮಾಡಬೇಡಿ, ಬಂದ ತಕ್ಷಣ ನೀವು ನನ್ನನ್ನು ಪರೀಕ್ಷೆ ಮಾಡಬೇಡಿ. ನಾನು ನಿಮಗೆಲ್ಲರಿಗೂ ಒಂದೇ, ನಾನು ನೇರವಾಗಿ ಉತ್ತರ ಕೊಡ್ತೀನಿ. ಬನ್ನಿ ಕೂತ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ನಾನು ಬರಲಿಲ್ಲ ಅಂದರೆ ಅವತ್ತು ನಾನು ಈ ಒಂದು ಅಂಜನ ಭವಿಷ್ಯನ ಬಿಡೋಕೆ ರೆಡಿ ಇದ್ದೆ ನಾವು ಖಂಡಿತ. ಎಲ್ಲರಿಗೂ ಚಾಲೆಂಜ ಮಾಡಿ ಹೇಳ್ತೀನಿ ನಾನು. ಯಾರನ್ನ ಪರೀಕ್ಷೆ ಮಾಡ್ತೀರಿ, ಎಲ್ಲೆಲ್ಲೋ ಪರೀಕ್ಷೆ ಮಾಡ್ತೀರಾ, ನೀವು ನನ್ನನ್ನು ಪರೀಕ್ಷೆ ಮಾಡಿ ಬನ್ನಿ. ಆ ದೈವ ಕೊಟ್ಟಿರೋಂಥ ಶಕ್ತಿ ಅದು. ಪರಮಾತ್ಮಂತ ನಿಂತ್ಕೊಂಡು ಮಾತಾಡ್ತೀವೋ ಆ ಕೊಟ್ಟಿರೋ ವಿದ್ಯೆನ ಜನಗಳಿಗೆ ನಾನು ವಿವರಣೆ ಮಾಡಿ ಬೆಳೆಸಿ ಹೇಳ್ತಾ ಇದ್ದೀನಿ ಹೊರತು ನಿನ್ನ ಮನಸ್ಸಲ್ಲಿರೋದು ನಮ್ಗೆ ಹೆಂಗೆ ಗೊತ್ತಾಗ್ಬಿಡ್ತದೆ? ಆ ಜಾಗದಲ್ಲಿ ಆ ಪೀಠದಲ್ಲಿ ಕುತ್ಕೊಂಡಾಗ್ಲೇ ಅದು ನಮಗೆ ಶಕ್ತಿ ಗೊತ್ತಾಗುವಂಥದ್ದು.
ಈ ಕ್ಷೇತ್ರದ ಮಹಿಮೆ ಇಷ್ಟು. ಇನ್ನೂ ವಿವರಣೆಗಳು ಬಹಳ ಇದೆ, ಒಂದೇ ಎಪಿಸೋಡ್ಗೆ ನಾನು ಮುಗ್ಸೋಕ್ಕಲ್ಲ. ಮುಂದಿನ ದಿನಗಳಲ್ಲಿ ಕೊಡೋಂಥ ವಿವರಣೆಗಳನ್ನು ಮಾಡಿಕೊಡ್ತೀನಿ ಅಂತ ನನ್ನ ಜನತೆಗೆ ಅಭಿನಂದನೆ ತಿಳಿಸ್ತಿದ್ದೀನಿ. ಈ ಕ್ಷೇತ್ರಕ್ಕೆ ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರ್ಕೊಂಬನ್ನಿ. ಭಾಳ ಶಕ್ತಿಯುತವಾದಂಥ ಪೀಠ ಇದು. ಶಕ್ತಿ ಅನ್ನೋದು ಬಹಳ ಯುಕ್ತಿಯಿಂದ ಗೆಲ್ಲಬೇಕಂತ ನಾವು ಸತ್ಯನೇ ಸುಳ್ಳ?
ಸತ್ಯ.
ಶಕ್ತಿ ನನಗೆ ತೋಳು ಬಲ ಇದೆ, ನನಗೆ ತೋಳಲ್ಲಿ ಬಲ ಇದೆ, ಹಣ ಇದೆ, ದುಡ್ಡಿದೆ ಅಂತ ನಾವು ನಡ್ಕೊಳ್ಳೋವಂಥದ್ದಲ್ಲ. ತನ್ನ ಯುಕ್ತಿಯಿಂದ ಗೆಲ್ಲಬೇಕು. ಒಳ್ಳೆ ಯುಕ್ತಿ ಹಿಡ್ಕೊಂಡು, ಒಳ್ಳೆ ಜ್ಞಾನದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಪ್ರಾರ್ಥನೆ ಮಾಡಿಕೊಂಡು ಆ ಪರಮಾತ್ಮನ ಸನ್ನಿಧಿಗೆ ಬಂದು ಭಗವಂತನ ನೆರಳನ್ನು ನಿಮ್ಮ ದೇಹದ ಮೇಲೆ ಪ್ರತ್ಯಕ್ಷವಾಗಿ ಒಂದು ನೈಟು ತಂಗ್ಮಲ್ಗಿ ಶುಕ್ರವಾರ ಇಲ್ಲಿ ಪರಮಾತ್ಮನಿಗೆ ಎಳ್ಳೆಣ್ಣೆ ಸ್ನಾನ ಮಾಡಿಸಿ, ಆಂಜನೇಯನಿಗೆ ಭಕ್ತಿಯಿಂದ ಅಭಿಷೇಕ ಮಾಡಿಸಿ, ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಜನತೆಗೆ ಡಾಕ್ಟರ್ ಧನಂಜಯ ಗುರೂಜಿ ಅವರಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲರಿಗೂ ಸಹ ಶರಣು ಶರಣಾರ್ಥಿ. ನೀವೇನು ಹೇಳಕ್ಕೆ ಹೋಗ್ಬೇಡಿ. ಮನೆಯೊಳಗೆ ಎಷ್ಟು ಜನ ಇದ್ದರೆ ಅಷ್ಟು ಜನ ಹೆಸರು ಹಾಕಿ ನನಗೆ.
ದೇವರಾಜು, ಮಹಾಲಕ್ಷ್ಮಿ,
ದೇವರಾಜು, ದೇವರಾಜು, ಮಹಾಲಕ್ಷ್ಮಿ ಆಯಿತು,
ಭೂಮಿಕಾ, ಭೂಮಿಕಾ, ಅನಿಲ್ ಕುಮಾರ್.
ಅನಿಲ್ ಕುಮಾರ್ ಅಲ್ವಾ? ನಾಲ್ಕು ಜನ ತಾನೆ?
ಮೇಡಮ್, ನಮ್ಮ ಮುಳಬಾಗಿಲು, ಕೋಲಾರ ಡಿಸ್ಟಿಕ್ ನಮ್ಮದು.
ಓಕೆ.
ಹೋದ ಇದೇ ತಿಂಗಳಲ್ಲಿ 7ನೇ ತಾರೀಕು ಬಂದಿದ್ವಿ. ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಇತ್ತು ನಮ್ಮದು. ಇಲ್ಲಿಗೆ ಬಂದಾಗ ಧನಂಜಯ ಗುರೂಜಿ ಅವರ ಇದು ಪ್ರವಚನಗಳಿಂದ ಹೋಮ ಎಲ್ಲ ಮಾಡಿಸಿದ್ವಿ. ಅವಾಗಿಂದ ಇಂಪ್ರೂವ್ಮೆಂಟ್ ಆಗಿದೆ.
ನೋಡಿ, ಇಷ್ಟು ಮಾತ್ರ ಹೆಸರು ಹೇಳಿದ್ದೀರಾ. ನೀವೇನು ಕೇಳಕ್ಕೆ ಬಂದಿದ್ದೀರಾ ನಾನೆಲ್ಲ ಬರೆದಾಕ್ತೀನಿ, ಆಮೇಲೆ ನಾನು ನಿಮ್ಮನ್ನು ಕೇಳ್ತೀನಿ ನಾನು, ಸರಿನಾ? ಇಲ್ಲಿ ಬರೆದಿರೋದು ಒಂದೇ ಆಗಿರಬೇಕು, ನಾನು ನಿಮ್ಗೆ ಕೇಳೋದು ಒಂದೇ ಆಗಿರ್ಬೇಕು ಪ್ರಶ್ನೆ ಇಲ್ಲಿ.
ನಿಮ್ಗೇನು ಸಮಸ್ಯೆ ಇತ್ತು? ಇಲ್ಲಿಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು? ಇಲ್ಲಿಗೆ ಬಂದಾದ್ಮೇಲೆ ನಿಮಗೆ ಯಾವ ರೀತಿ ಚೇಂಜಸ್ ಆಯಿತು?
ನಮಸ್ಕಾರ, ನಾವು ಕೋಲಾರ ಡಿಸ್ಟಿಕ್ ಮುಳಬಾಗಿಲು ತಾಲೂಕು ನಮ್ಮದು. ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ ಅಂತ. ನಮಗೆ ತುಂಬ ತೊಂದರೆಗಳಿತ್ತು. ಅದಕ್ಕೆ ಇದೇ ತಿಂಗಳು 7ನೇ ತಾರೀಕು ಇಲ್ಲಿಗೆ ಬಂದು ಗುರುಗಳ ಹತ್ರ ಬಂದು ಮೀಟ್ ಮಾಡಿ ನಮ್ಮ ಸಮಸ್ಯೆ ಎಲ್ಲ ಹೇಳ್ಕೊಂಡ್ವಿ. ಅವರು ನೀವು ನಿಮಗೆ ಹೋಮ ಮಾಡಬೇಕು ಅಂತ ಹೇಳಿದ್ರು. ಆದಮೇಲೆ ಹೋಮ ಮಾಡಿಸ್ಕೊಂಡು ಹೋದ ನಂತರ ಕೇವಲ 7 ದಿವಸದಲ್ಲೇ ನಮಗೆ ಒಂದು ರಿಪ್ಲೈ ಬಂತು. ನಮಗೆ ಒಳ್ಳೆಯ ಥರ ಆದಂಗೆ ನಮ್ಗೆ ಅನ್ನಿಸ್ತು. ಅದಕ್ಕೆ ಮತ್ತೆ ಇವಾಗ ಬಂದು ಗುರುಗಳನ್ನ ಕೇಳಿಕೊಂಡು ನಮ್ಮ ಪ್ರಾಬ್ಲಮ್ ಹೇಳ್ಕೊಂಡು ಹೋಗಿದ್ವಿ. ನಾ ತುಂಬ ಒಳ್ಳೇದಾಗತ್ತೆ, 15ನೇ ತಾರೀಕು ಒಳಗಡೆ ಹೋಗಿ ಅಂತ ಆಶೀರ್ವಾದ ಮಾಡಿದ್ರು.
ಕರ್ನಾಟಕ ರಾಜ್ಯದಲ್ಲೇ ಈ ಥರ ಕನ್ನಡದಲ್ಲಿ ಇಂಥದ್ಕೆ ಬಂದಿರೋಂಥ ಬರೆದಿರೋಂಥ ವ್ಯಕ್ತಿ ಖಂಡಿತ ಯಾರೂ ಉದ್ದೇಶಕೊಂಡು ಇಟ್ಕೊಂಡು ಮಾತಾಡ್ದಲ್ಲ. ನನ್ನ ದೇವಸ್ಥಾನದಲ್ಲಿರುವಂಥ ಆಂಜನೇಯ ಶಕ್ತಿನ ವಿವರಣೆ ಮಾಡಿ ಹೇಳ್ತಿದ್ದೀನಿ.
ಅವರು ಯಾವ ಊರು ಅನ್ನೋದು ನನಗೆ ಗೊತ್ತಿಲ್ಲ. ಇವತ್ತು ಮೊದಲು ಬಂದಿರೋದವರು, ಮೊದಲೇ ಸ್ಪೀಚ್ ಮಾಡಿದೆ ನಾನು, ಇಂಥದಕ್ಕೆ ಅವ್ರು ಕೇಳಕ್ಕೆ ಬಂದಿರೋದು. ಸರಿನಮ್ಮ?
ಹೋಮ ಮಾಡಿಕೊಟ್ರು, ಆಂಜನೇಯ ಹೋಮ ಮಾಡಿಕೊಟ್ರು. ನೀನು 2021ಕ್ಕೆ ಸೆಟ್ಲ್ ಆಗ್ತೀಯ ಅಂತ ಹೇಳಿದ್ರು. ಅದೇ ನನಗೆ ದೇವರು ಚೆನ್ನಾಗೇ ದಾರಿ ಬಿಡ್ತಾವನೆ. ನಮ್ಮ ತಂದೆ ತಾಯಿಗೆ ಒಂದು ಮನೆ ಆಗ್ಬೇಕು ಆಶೆ ಅಂತ ಖುಷಿ ಪಟ್ಟಂಗೆ ಕೇಳಿದೆ. ಆಯಿತು ನಾನು ಮಾಡಿಸ್ಕೊಡ್ತೀನಿ ಅಂದ್ರು. ಆದರೆ ನಾವು ನಮ್ಮಿಷ್ಟದಂತೆ ಮನೆ ಕಟ್ಟಕ್ಕೆ ಹೋದ, ಅದು ಇವಾಗ 20 ಲಕ್ಷದ ಮನೆ ಆಯಿತು. ಇನ್ನ ಬೆಳೆಯೋ ಥರ ನನಗೆ ಆಶೀರ್ವಾದ ಬೇಕು ಅವ್ರದ್ದು.
ನಾವು ಹೋದ ವಾರ ಹರ್ಸ್ಕೊಂಡು ಹೋದ್ವಿ. ಎರಡೇ ದಿವಸಕ್ಕೆ ನಮ್ಮ ಯಜಮಾನ್ರು 21 ದಿವಸದಿಂದ ಸಿಕ್ಕಿರಲಿಲ್ಲ. ನಾವು ಬಂದು 2 ದಿವಸಕ್ಕೇ ನಮಗೆ ಸ್ವಾಮಿ ಕೃಪೆಯಿಂದ ನಮಗೆ ಯಜಮಾನ್ರು ಸಿಕ್ಕಿದ್ರು. ಅಂದರೆ ನಾನಿಲ್ಲಿ 20 ವರ್ಷದಿಂದ ಬರ್ತಾಯಿದ್ದೀನಿ. ನನಗೆ ತುಂಬಾ ಒಳ್ಳೆಯದಾಗಿದೆ.
ಸ್ವತಃ ಡಾಕ್ಟರ್ ಧನಂಜಯ್ ಗುರೂಜಿಯವರೇ ಬಂದು ಈ ದೇವರ ದರ್ಶನ, ಅದ್ರ ಜೊತೆಗೆ ದೇವಸ್ಥಾನದ ಮಹಿಮೆ, ಇಲ್ಲಿನ ಪವಾಡ ಕಥೆಗಳನ್ನ ಹೇಳಿದರು. ಇದು ಎಲ್ಲಿ ಬರುತ್ತೆ ಅಂತ ಆಲ್ರೆಡಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಬಿದನಕೆರೆ ಗ್ರಾಮದಲ್ಲಿರುವಂತಹ ಶ್ರೀ ಬಸವೇಶ್ವರ ಮಠದಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಸತ್ಯ ಶನೀಶ್ವರ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ ಅನೇಕ ಸಾವಿರಾರು ಭಕ್ತಾದಿಗಳು ಇಲ್ಲಿ ಪ್ರತಿನಿತ್ಯ ಬರ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ದಿನನಿತ್ಯ ಆಗುವಂತಹ, ಮನುಷ್ಯ ಅಂದಮೇಲೆ ಸಹಜವಾಗಿ ಎಲ್ಲ ಸಮಸ್ಯೆಗಳಿರುತ್ತೆ. ಸಮಸ್ಯೆಗಳು ಅಂತ ಹೇಳಿದ್ರೆ ಅದಕ್ಕೆ ಪರಿಹಾರ ಖಂಡಿತ ಇದ್ದೇ ಇರುತ್ತೆ. ಆ ಪರಿಹಾರಕ್ಕೆ ಒಂದು ಮಾರ್ಗ ಬೇಕಲ್ಲ, ಆ ಮಾರ್ಗನೇ ಧನಂಜಯ ಗುರೂಜಿಯವರು. ಈ ದೇವಸ್ಥಾನ, ಈ ಮಠಕ್ಕೆ ಬಂದು ನಿಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಖಂಡಿತ ಪರಿಹಾರ ಸಿಗುತ್ತೆ. ಅದಕ್ಕೆ ಉದಾಹರಣೆ ಆಗಿ ಅಂಜನಾ ಸಂಭೂತದಲ್ಲಿ ಸ್ವತಃ ಗುರುಗಳ ಏನು ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಅದೇ ಒಂದು ರೀತಿ ಪವಾಡ. ನೀವು ಕೂಡ ಬನ್ನಿ, ಭೇಟಿ ನೀಡಿ. ಒಂದು ಪ್ರದೇಶ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಒಂದು ಬೆಳವಣಿಗೆ ಸಾಧ್ಯ ಆಗಬೇಕು. ಅದ್ರ ಜೊತೆಗೆ ಜನಗಳು ಕೂಡ ಸುವ್ಯವಸ್ಥಿತವಾಗಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ದೇವಸ್ಥಾನ ಇರಬೇಕು. ದೇವಸ್ಥಾನಕ್ಕೆ ಆಗಾಗ ಭೇಟಿ ಕೊಡಬೇಕು. ಭೇಟಿ ಕೊಟ್ಟರೆ ಮಾತ್ರ ಮನುಷ್ಯನಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಗುರುಗಳು.
Thank you ಮಾ.